ಬಟ್ಲ
ಏಪ್ರಿಲ್ 26ನೇ ತಾರೀಕು ಗಾಂಧಿಗಂಜ್ ಲಿಮಿಟ್ಸ್ಗೆ ಬರುವಂತಹ ಓಲ್ಡ್ ಆದರ್ಶ್ ಕಾಲೋನಿಯಲ್ಲಿ ಒಂದು ಮನೆಯಲ್ಲಿ 4 ಜನರು ಸೇರಿ ರಾಬರಿ ಮಾಡಿರ್ತಾರೆ ಅಂತ ನಮಗೆ ಮಾಹಿತಿ ಬರ್ತದೆ.
ಶಿವಣ್ಣ ಸ್ವಲ್ಪ ಕೆಳಗಡೆ.
ಬೆಳಗ್ಗೆ 3:30ಗೆ ಮಾರುತಿ ಈಕೋ ವ್ಯಾನಲ್ಲಿ ಬಂದು ಒಂದು ಮನೆಗೆ ನುಗ್ಗಿ ಇಬ್ಬರು ಮಹಿಳೆಯರನ್ನು ಅಲ್ಲೇ ಕೂಡಿ ಹಾಕಿ ಒಂದು ವೆಪನ್ ತೋರಿಸಿ ಮಚ್ಚಿನಲ್ಲಿ ಅವರಿಗೆ ಹೆದರಿಸಿ ಅವರ ಮನೆಯಲ್ಲಿ ಸುಮಾರು 280 ಗ್ರಾಮ ಗೋಲ್ಡನ್ನು ಲೂಟಿ ಮಾಡಿದ್ದಾರೆ ಅನ್ನೋ ಮಾಹಿತಿ ಬರ್ತದೆ. ನಮ್ಮ ಟೆಕ್ನಿಕಲ್ ಟೀಮು ಹಾಗೂ ನಾವು ಎಲ್ಲರೂ ಸೀನ್ ಆಫ್ ಕ್ರೈಮಿಗೆ ಹೋಗಿ ಪರಿಶೀಲಿಸಿದಾಗ ನಮಗಲ್ಲಿ ಟೆಕ್ನಿಕಲ್ ಎವಿಡೆನ್ಸಸ್ ಸಿಗ್ತವೆ. ಟೆಕ್ನಿಕಲ್ ಎವಿಡೆನ್ಸಸ್ ಆಧಾರಿತವಾಗಿ ನಾವು ಅಕ್ಷಯ್ ಅಂತ ಒಬ್ಬ ಆರೋಪಿಯನ್ನು ಪತ್ತೆ ಮಾಡ್ತೇವೆ. ಈ ಅಕ್ಷಯ್ ಪುಣೆ ಹಡಪ್ಸರ್ಗೆ ಸೇರಿದ್ದವನು. ಈ ಹಿಂದೆ ಕೂಡ ಹಲವಾರು ರಾಬರಿ ಕೇಸ್ಗಳಲ್ಲಿ ಆರೋಪಿಯಾಗಿರ್ತಾನೆ. ಸೊ ಮಹಾರಾಷ್ಟ್ರ ಪೊಲೀಸರವರೊಟ್ಟಿಗೆ ನಾವು ಕೋಆರ್ಡಿನೇಷನ್ ಮಾಡಿಕೊಂಡು 30ನೇ ತಾರೀಕು, ಅಂದರೆ ಘಟನೆ ಆದ 4 ದಿನದಲ್ಲಿ ಅಕ್ಷಯ್ ಅನ್ನುವ ಆರೋಪಿಯನ್ನು ನಾವು ಅರೆಸ್ಟ್ ಮಾಡಿದ್ದೆವು.
ಅಣ್ಣ ಶಿವಣ್ಣ ಸ್ವಲ್ಪ ಕೆಳಗಡೆ ಸರ್ಗೆ ಡೌನ್ ಮಾಡೋದು.
ವಶಕ್ಕೆ ಪಡೆದು ನಾವು ಕೋರ್ಟಿಗೆ ಕಳಿಸುವಾಗ ನಮಗೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಕೃತ್ಯದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅಂತ ಮಾಹಿತಿ ಕೊಡ್ತಾನೆ. ಇದು ಸಿಕ್ಕಿಲಗೇರಿ ಗ್ಯಾಂಗ್ ಅಂತ ಮಹಾರಾಷ್ಟ್ರ ಬೀಡ್ ಡಿಸ್ಟ್ರಿಕ್ಟ್ಗೆ ಸೇರಿದ್ದ ಪರ್ಲಿ ಸಿಟಿಗೆ ಸಂಬಂಧಪಟ್ಟ ಒಂದು ಗ್ಯಾಂಗ್ ಇದೆ ಅಂತ ನಮಗೆ ಮಾಹಿತಿ ಸಿಗ್ತದೆ. ಈ ಗ್ಯಾಂಗ್ಗೆ ಮುಖ್ಯಸ್ಥನಾಗಿ ಕರ್ತಾರ್ ಸಿಂಗ್ ಅಂತ ಒಬ್ಬನಿದ್ದಾನೆ, ಜಗಜೀತ್ ಸಿಂಗ್ ಅಂತ ಇನ್ನೊಬ್ಬನು ಕೂಡ ಇದ್ದಾನೆ. ಈ ನಿನ್ನೆ ಅಕ್ಷಯ್ ಕೊಟ್ಟ ಮಾಹಿತಿ ಮೇರೆಗೆ ಈ ಕರ್ತಾರ್ ಸಿಂಗ್ ಮತ್ತು ಜಗಜೀತ್ ಸಿಂಗ್ ಲೊಕೇಶನ್ ತೆಗೆದಿದ್ದಾಗ ನಮ್ಮ ಹತ್ತಿರ ಬರುವಂಥ ಹೊನ್ನಿಕೇರಿ ಕ್ರಾಸ್ ಕಡೆ ಒಂದು ಫಾರೆಸ್ಟಲ್ಲಿ ಅಡಗಿದ್ದಾರೆ ಅಂತ ನಮಗೆ ಗೊತ್ತಾಯಿತು. ಇವತ್ತು ಬೆಳಗ್ಗೆ ನಾವು ನಮ್ಮ ಇನ್ಸ್ಪೆಕ್ಟರ್ಗಳು ತಂಡ ಮಾಡಿಕೊಂಡು ಹೋಗಿ ಶೋಧನೆ ನಡೆಸಿದಾಗ ಆರೋಪಿಗಳು ಅಲ್ಲೇ ಅಡಗಿರುವುದು ಕಂಡು ಬಂದಿದೆ. ಹಿಡಿಯಬೇಕಂತ ಹೋಗೋ ಟೈಮಿಗೆ ಒಂದು ಚಾಕು ತೋರಿಸಿ ಚಾಕುವಲ್ಲೇ ನಮ್ಮ ಹೆಡ್ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ಮಾಡಿರ್ತಾರೆ. ತಕ್ಷಣ ಅಲ್ಲೇ ನಮ್ಮ ಇನ್ಸ್ಪೆಕ್ಟರ್, ಬೀದರ್ ರೂರಲ್ ಇನ್ಸ್ಪೆಕ್ಟರ್ ಎಚ್ಚೆತ್ತುಕೊಂಡು ಫೈರಿಂಗ್ ಮಾಡಿ ಅವರನ್ನು ವಶಕ್ಕೆ ಪಡೀತಾರೆ. ಸಿಬ್ಬಂದಿಗಳನ್ನು ಹಾಗೂ ಆರೋಪಿಯನ್ನ ಇಬ್ಬರನ್ನ ಬಿಮ್ಸ್ ಹಾಸ್ಪಿಟಲ್ ಕರ್ಕೊಂಡು ಬಂದಿದ್ದೇವೆ. ಈ ಆರೋಪಿಗಳು 24ನೇ ತಾರೀಕು ಉದಗಿರಿ ಡಿಸ್ಟ್ರಿಕ್ಟ್ ದಲ್ಲಿ ಒಂದು ಮಾರುತಿ ಈಕೋ ವ್ಯಾನನ್ನು ಕಳ್ಳತನ ಮಾಡಿಕೊಂಡು ಕದ್ದುಕೊಂಡು 2 ದಿನ ನಂತರ ನಮ್ಮ ಔರಾದ್ ಮೇಲಿಂದ ನಮ್ಮ ಬೀದರ್ ಸಿಟಿಗೆ ಬರ್ತಾರೆ. ಔರಾದಲ್ಲಿ ಕಳ್ಳತನ ಮಾಡಬೇಕಂತ ಪ್ರಯತ್ನ ಮಾಡ್ತಾರೆ. ಬಟ್ ಅಲ್ಲಿ ಪೊಲೀಸ್ ವ್ಯಾನನ್ನು ನೋಡಿ ಮುಂದಕ್ಕೆ ಬರ್ತಾರೆ. ಬೀದರ್ ಸಿಟಿಯಲ್ಲಿ ಗಾಂಧಿಗಂಜ್ ಈ ಮನೆ ಟಾರ್ಗೆಟ್ ಮಾಡಿಕೊಂಡು ಕಳ್ಳತನ ಮಾಡ್ತಾರೆ. ಆರೋಪಿಗಳಲ್ಲಿ ಒಬ್ಬರಾದ ಜಗಜೀತ್ ಸಿಂಗ್ ನಮ್ಮ ಬೀದರ್ ವಾಸಿಯಾಗಿರ್ತಾನೆ. ಗಾಂಧಿಗಂಜ್ ಲಿಮಿಟ್ಸ್ದಲ್ಲೇ ಮನೆ ಇದೆ. ಅದರಿಂದ ಸ್ವಲ್ಪ ಈ ಮನೆಗಳ ಬಗ್ಗೆ ಮಾಹಿತಿ ಪಡೆದು ಟಾರ್ಗೆಟ್ ಮಾಡಿ ರಾಬರಿ ಮಾಡ್ತಾರೆ. ಸೊ ರಾಬರಿ ಆದ 4 ದಿನದಲ್ಲಿ ನಾವು ಇದನ್ನು ಭೇದಿಸಿದ್ದೇವೆ. ಇನ್ನೂ ಇಬ್ಬರು ಆರೋಪಿಗಳಿದ್ದಾರೆ, ಪರಾರಿಯಲ್ಲಿದ್ದಾರೆ, ಅವರನ್ನು ಕೂಡ ವಶಕ್ಕೆ ಪಡೆಯುತ್ತೇವೆ.